ಮಾದಿಗರೊಂದಿಗೆ ನಾನಿದ್ದೇನೆ ಎಂದು ಮೋದಿ ಹೇಳಿದ್ದಕ್ಕೆ ರಾಜ್ಯದ ಮಾದಿಗ ಮುಖಂಡ ಮಂದಕೃಷ್ಣ ಮಾದಿಗನವರು ಬಿಜೆಪಿಗೆ ಬೆಂಬಲ ಸೂಚಿಸಿದರು. ಹೈದರಾಬಾದ್ನಲ್ಲಿ ನಡೆದಿರುವ ಬಹಿರಂಗ ಪ್ರಚಾರ ಸಭೆಯಲ್ಲಿ ಮೋದಿಯವರು ಮೋದಿ ವೇದಿಕೆಯ ಮೇಲೆ ಮಂದಕೃಷ್ಣ ಮಾದಿಗನವರಿಗೆ ಅಪ್ಪಿಕೊಂಡು ನಿಮ್ಮ ಜೊತೆಗೆ ಬಿಜೆಪಿ ಸದಾ ನಿಮ್ಮೊಂದಿಗೆ ಇರುತ್ತೆ ಎಂದು ಹೇಳಿದ್ದಕ್ಕಾಗಿ ಮಂದಕೃಷ್ಣ ಮಾದಿಗ ಅವರು ಬಿಜೆಪಿ ಅಭ್ಯರ್ಥಿಗಳಿಗೆ ಬೆಂಬಲ ನೀಡಲು ಮುಂದಾಗಿದ್ದ. ಬೀದರ್ ಜಿಲ್ಲೆಯಲ್ಲಿ ಮಾದಿಗ ದಂಡೋರ ಮುಖಂಡರಾದ ಕರಡಾನಿ ಸಿಪ್ಪುಳ್ಗ ಅವರು ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಜಿಲ್ಲೆಯ ಮಾದಿಗ ಮುಖಂಡರ ಸಭೆಯನ್ನು ನಡೆಸಿ ಬೆಂಬಲವನ್ನು ಸೂಚಿಸಿದರು. ಬೀದರ್ ಜಿಲ್ಲೆಯ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾದಿಗ ದೊಂಡರ ಮುಖಂಡರಾದ ಫೆರ್ಡಾನಿ ಸಿಪ್ಪುಳ್ಗ ಅವರು, ಬೀದರ್ನಲ್ಲಿ ಮಾದಿಗ ಜನರ ಬಹಿರಂಗ ಸಭೆ ಬರುವ ಮೇ ಮೂರರಂದು ಬೀದರ್ ನಗರದ ಸಾಯಿ ಸ್ಕೂಲ್ ಗ್ರೌಂಡ್ನಲ್ಲಿ ನಡೆಯಲಿದೆ ಎಂದು ತಿಳಿಸಿದರು.
ಮಾದಿಗ ಸಮಾಜದ ಮುದ್ದ ಮಗ ಅಂತ ಕರೆಸ್ಕೊತಿರ್ತಂಥ ಅಭಿನವ ಅಂಬೇಡ್ಕರ್ ಅಂತೇಳಿ ಪ್ರಕಾಶ್ ಅಂಬೇಡ್ಕರ್ ಅವರು ಹೇಳಿದ್ರು. ಅಭಿನವ ಅಂಬೇಡ್ಕರ್ ಯಾರಾದರೂ ಅಂದರೆ ಮಂದಕೃಷ್ಣ ಮಾದಿಗ ಅಂತೇಳಿ. ಅಂಥ ಒಂದು ಶಕ್ತಿ ಇಡೀ ಭಾರತ ದೇಶದಲ್ಲಿ ಸುಮಾರು ಮೂವತ್ತು ವರ್ಷ ಹೋರಾಟ ಮಾಡ್ಕೊತ ಬಂದಿತ್ತು. ಮೂವತ್ತು ವರ್ಷವೂ ಕೂಡ ಅಧಿಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಉಳಿದಿತ್ತು. ಆದರೆ ಯಾವತ್ತೂ ಕೂಡ ಮಾದಿಗರಿಗೆ ಮಾದಿಗರಂದಿಲ್ಲ. ಮೊನ್ನೆ ನಡೆದಂಥ ತಾಜಾ ಕಾರ್ಯಕ್ರಮ ತಮ್ಮೆಲ್ಲರೂ ಮಾಧ್ಯಮದವ್ರಿಗೆ ಗೊತ್ತಿದೆ. ಹೈದರಾಬಾದ್ನಲ್ಲಿ ಮಾದಿಗರ ಮಹಾವಿಶ್ವರೂಪ ಕಾರ್ಯಕ್ರಮಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಸೇರಿತ್ತು. ಆ ಕಾರ್ಯಕ್ರಮಕ್ಕೆ ಸ್ವತಃ ಮೋದಿಯವರೇ ಬಂದು ಮಂದಕೃಷ್ಣ ಭಾಯ್ ಮೈ ಆಪ್ಕೆ ಸಾಥ್ ಮೇ ಹೂಂ ಅಂತ ಹೇಳಿದ್ರು. ಮೂವತ್ತು ವರ್ಷ ಆಯ್ತು ನೀವು ಹೋರಾಟ ಮಾಡ್ತಿದ್ರೆ ಸಮಾಜ ಸಲುವಾಗಿ, ಸಮಾಜ ಏಳಿಗೆ ಸಲುವಾಗಿ. ಆದ್ರೆ ಕಾಂಗ್ರೆಸ್ ಪಕ್ಷ ನಿಮ್ಗೆ ಯಾವತ್ತೂ ಮಾದಿಗರಂತ ಕರೆದಿಲ್ಲ, ರಾಹುಲ್ ಗಾಂಧಿ ಕರೆದಿಲ್ಲ, ಸೋನಿಯಾ ಗಾಂಧಿ ಕರೆದಿಲ್ಲ, ಮಲ್ಲಿಕಾರ್ಜುನ ಖರ್ಗೆ ಕರೆದಿಲ್ಲ. ಆದರೆ ನೀವು ನನ್ನ ಸೋದರರು, ಇವತ್ತಿನ ನಾನು ನಿಮ್ಮ ಒಂದು ಹೋರಾಟದಲ್ಲಿ ನನ್ನನ್ನು ಗುರುತಿಸ್ಕೊರ ಅಂತ ಹೇಳಿ ಮಂದಕೃಷ್ಣ ಮೇರಾ ಭಾಯ್ ಆಜ್ ಕೆ ಬಾದ್ ಮೈ ಮಂದಕೃಷ್ಣ ಜಿ ಕಾ ಅಸಿಸ್ಟೆಂಟ್ ಬನ್ ಕೆ ಕಾಮ್ ಕರ್ತ ಅಂತ ಹೇಳಿದ್ರೆ ನಮ್ಮನ್ನು ಯಾರು ಗುರುತಿಸ್ತಾರ ಅಂಥವ್ರ ಜೊತೆ ನಾವು ಇರಬೇಕಾಗ್ಯದ. ಯಾಕಂದ್ರೆ ನಮ್ಮನ್ನು ಇಂಥ ಒಂದು ಪ್ರಧಾನಮಂತ್ರಿಯವರು ಗುರುತಿಸಿ ಮೂವತ್ತು ವರ್ಷದಿಂದ ಹೋರಾಟ ಮಾಡ್ತಾರೆ ಅಂತ ಹೇಳಿ ತಪ್ಕೊಂಡಾಗ ಭಾವುಕರಾಗಿ ಮಂದಕೃಷ್ಣನವ್ರ ಕಣ್ಣಲ್ಲಿ ನೀರು ಬಂದಿದ್ದು ಇಡೀ ದೇಶನೇ ನೋಡ್ತು. ಆದ್ದರಿಂದ ಇಂಥ ಕಾರ್ಯಕ್ರಮ ಬರೋದ್ರಿಂದ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಾದಿಗರು ನಮಗೇನಾದರೂ ಸ್ವಾಭಿಮಾನ ಇದ್ದರೆ, ನಾವೆಲ್ಲ ಜಾಂಬವಂಶಸ್ಥರಿದ್ದರೆ ನಮ್ಮನ್ನು ಗುರುತಿಸ್ತಿರ್ತಕ್ಕಂಥ ನರೇಂದ್ರ ಮೋದಿಯವರಿಗೆ ತಾವೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಇಲ್ಲಿರ್ತಕ್ಕಂಥ ಅಭ್ಯರ್ಥಿ ಭಗವಂತ ಖೂಬಾ ಅವರಿಗೆ ನಾವು ಮತ ಹಾಕಿದ್ರೆ ನರೇಂದ್ರ ಮೋದಿಯವರಿಗೆ ಕೈ ಬಲಪಡಿಸ್ದಂಗೆ ಆಗ್ತದೆ. ನರೇಂದ್ರ ಮೋದಿಯವರು ಒಂದೇಳೆ ಈ ದೇಶದ ಮತ್ತೆ ಪ್ರಧಾನಮಂತ್ರಿ ಆದರೆ ದಲಿತರ ಏಳಿಗೆ ಆಗ್ತದೆ, ನಮ್ಮ ಮಾದಿಗರ ಏಳಿಗೆ ಆಗ್ತದೆ. ಎಲ್ಲರಿಗೂ ತೊಗೊಂಡು ಹೋಗೋಂಥ ವ್ಯಕ್ತಿ ಯಾರಾದ್ರೂ ಅಂದ್ರೆ ನರೇಂದ್ರ ಮೋದಿಯವರಾದ್ರ. ಅಂಥವ್ರನ್ನು ನೋಡಿ ನಮ್ಮ ಮಂದಕೃಷ್ಣ ಮಾದಿಗವರು ನಾನು ಅವ್ರ ಜೊತೆ ಇದ್ದೀನಿ, ನಾನು ಭಗವಂತ ಖೂಬಾ ಅವರನ್ನು ಮತ ಯಾಚಿಸ್ಲಿಕ್ಕೆ ನಾನು ಬೀದರ್ಗೆ ಬರ್ತೀನಿ ಅಂತ ಹೇಳಿದರೆ ಮೂರನೇ ತಾರೀಕಿಗೆ ಸಮಸ್ತ ಬೀದರ್ ಜಿಲ್ಲೆಯ ಎಲ್ಲ ಮಾದಿಗ ಸೋದರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ಹೇಳ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.